ತುಂಬಾ ಗರಿಗರಿಯಾಗಿರುವಂತಹ ಮಂಡಕ್ಕಿ ಚಿವಡ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಇವತ್ತು ಇಲ್ಲಿ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಮಾಡ್ತಾರಲ್ಲ ನಿಮಗೆ ಅದೇ ರೀತಿ ಮಾಡಿ ತೋರಿಸ್ತಿದ್ದೀನಿ. ನಾನು ಸುಮಾರು ಒಂದು 2 ತಿಂಗಳಿಗೋಸ್ಕರ ಮಾಡ್ತಿರೋದು. ತುಂಬಾ ಗರಿಗರಿಯಾಗಿ ಬರುತ್ತೆ. ಸೊ ನೀವು ಕೂಡ ಈ ವಿಧಾನದಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು. ಓಕೆ ನೋಡಿ, ಈ ಚಿಡುವ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿನಿ ಮೊದಲೇ. ನೋಡಿ, ಈ ರೀತಿ ಪೂರ್ತಿಯಾಗಿ ಕ್ರಿಸ್ಪಿ ಇರಬೇಕು ಅಂದ್ರೇ ಚಿಡುವ ಸರಿಯಾಗಿ ಬರುತ್ತೆ. ಇಲ್ಲ ಅಂದರೆ ನೀವಿಲ್ಲಿ ಒಂದು ಸ್ವಲ್ಪ ಹುರ್ಕೊಂಡು ತೊಗೋಬೇಕಾಗುತ್ತೆ. ಅಂದರೆ ಈ ರೀತಿ ಸಾಫ್ಟಾಗಿದ್ದರೆ ಚಿಡುವ ಸರಿಯಾಗಿ ಬರೋದಿಲ್ಲ. ಹೀಗಾಗಿ ನೀವು ಇಲ್ಲಿ ಹುರ್ಕೊಂಡು ತೊಗೊಳ್ಳಿ, ಇಲ್ಲ ಅಂದರೆ ಬಿಸಿಲಿತ್ತಂದರೆ ಬಿಸಿಲಿನಲ್ಲಿ ಒಂದಿನ ಬಿಡಬೇಕಾಗುತ್ತೆ, ಗರಿ ಗರಿ ಆಗುತ್ತೆ. ನಾನಿಲ್ಲಿ ಒಂದು ಅರ್ಧ kg ಆಗುವಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ, ಸುಮಾರು ಒಂದು 2 ತಿಂಗಳಿಗೋಸ್ಕರ ಮಾಡ್ತಿರೋದ್ರಿಂದ. ನೋಡಿ, ಎಲ್ಲನೂ ಸೇರಿಸಿ ಈ ಡಬ್ಬಿಯಲ್ಲಿ ಹಾಕೊಂಡಿನಿ. ಅಂದರೆ ಮಿಕ್ಸ್ ಮಾಡೋಕ್ಕೆ ಸರಿಯಾಗಿ ಬರುತ್ತೆ ಅಂತೇಳಿ ನಾನು ಇದರಲ್ಲಿ ಹಾಕೊಂಡಿನಿ. ಇವಾಗ ಇಲ್ಲಿ ಎಣ್ಣೆ ಗರಂ ಆಗಿದೆ. ಎಣ್ಣೆ ಗರಂ ಆದಮೇಲೆ ಮೊದಲಿಗೆ ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ಶೇಂಗಾ ಬೀಜ ಹಾಕ್ಕೊಂಡು ಹುರ್ಕೊತಿದ್ದೀನಿ. ಇಷ್ಟು ಎಣ್ಣೆ ಏನು ಬೇಕಾಗಲ್ಲ, ಈ ರೀತಿ ಹುರ್ಕೋಬೇಕಾಗುತ್ತೆ. ಹೇಗೆ ಸ್ವಲ್ಪ ಎಣ್ಣೆ ನೀವು ಇಲ್ಲಿ ಜಾಸ್ತಿನೇ ಹಾಕ್ಕೊಳ್ಳಿ, ಮತ್ತು ಅದು ಉಪಯೋಗಿಸ್ಬೋದು. ಆಮೇಲೆ ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ನಾನು ಗರಿ ಗರಿ ಆಗೋ ತನಕ ಇದನ್ನು ಹುರ್ಕೊಂಡು ತೊಗೊತಿದ್ದೀನಿ ಶೇಂಗಾ ಬೀಜ. ನೀವಿಲ್ಲಿ ಮಂಡಕ್ಕಿ ಎಷ್ಟು ತೊಗೊಂಡಿದ್ದಾರಲ್ಲ ಆ ಹಿಸಾಬ್ಸಿಂದ ನೀವಿಲ್ಲಿ ಎಲ್ಲ ಸಾಮಗ್ರಿ ತೊಗೋಬೇಕಾಗುತ್ತೆ. ನೋಡಿ, ಇವಾಗ ಶೇಂಗಾ ಬೀಜ ಹುರ್ಕೊಂಡು ಇದರಲ್ಲೇ ಹಾಕ್ಕೊತಿದ್ದೀನಿ. ಇವಾಗ ಅದೇ ರೀತಿ ನಾನಿಲ್ಲಿ ಪುಟಾಣಿ ತೊಗೊಂಡಿದ್ದೀನಿ, ಸುಮಾರು 1 ಕಪ್ ಆಗುವಷ್ಟು. ಇದು ಕೂಡ ಗರಿ ಗರಿ ಆಗೋ ತನಕ ನಾನು ಮೀಡಿಯಮ್ ಗ್ಯಾಸ್ನಲ್ಲಿ ಹುರ್ಕೊತಿದ್ದೀನಿ. ಓಕೆ ನೋಡಿ, ಇದು ಕೂಡ ಗರಿ ಗರಿ ಆಗಿದೆ. ಇವಾಗ ಶೇಂಗಾ ಬೀಜ ಮತ್ತು ಪುಟಾಣಿ ಯಾವ ರೀತಿ ಹುರ್ಕೊಂಡಿದ್ದಲ್ಲ ಅದೇ ರೀತಿ ನಾನಿಲ್ಲಿ ಸಣ್ಣ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದು ಕೂಡ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಕೊಬ್ಬರಿ ತೆಳ್ಳಗೆ ಕಟ್ ಮಾಡ್ಕೊಳ್ಳಿ, ತಿನ್ನುವಾಗ ಕೂಡ ಅದು ಸರಿಯಾಗಿ ಅನಿಸುತ್ತೆ. ಅದೇ ರೀತಿ ನಾನಿಲ್ಲಿ ಒಂದು ಸ್ವಲ್ಪನೇ ಕಾಜು ತೊಗೊಂಡಿದ್ದೀನಿ. ಕಾಜು ಕೂಡ ನಾನಿಲ್ಲಿ ಗರಿ ಗರಿ ಆಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಕಾಜು ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಇದ್ದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಸ್ವಲ್ಪ ಜೀರಿಗೆ ಹಾಕ್ಕೊತಿದ್ದೀನಿ, ಸುಮಾರು 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ನಾನು ಕಾಜು ಜೊತೆಗೆ ಹುರ್ಕೊಂಡಿನಿ. ಇವಾಗ ಎಲ್ಲ ಸೇರಿಸಿ ಇದರಲ್ಲಿ ಹಾಕ್ಕೊತಿದ್ದೀನಿ. ಮತ್ತು ಒಂದು 3 ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಇದು ಕೂಡ ಅಷ್ಟೇ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಓಕೆ ನೋಡಿ, ಇದು ಕೂಡ ಸ್ವಲ್ಪ ಕ್ರಿಸ್ಪಿ ಆಗಿದೆ, ನೋಡ್ತಿರ್ಬೋದು. ಇಷ್ಟಾದರೆ ಸಾಕು. ಇವಾಗ ಅದೇ ರೀತಿ ನಾನಿಲ್ಲಿ ಕರಿಬೇವು ಸೊಪ್ಪು ಕೂಡ ಹುರ್ಕೊತಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿದಾಗೆ ಇರಲಿ, ಚಿಡುವಕ್ಕೆ ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ ಇದರ್ಲಿಂತ. ಓಕೆ ನೋಡಿ, ಇದು ಕೂಡ ಗರಿ ಗರಿ ಆಗೋ ತನಕ ಅದೇ ರೀತಿ ನಾನಿಲ್ಲಿ ಹುರ್ಕೊಂಡು ತೊಗೊತಿದ್ದೀನಿ. ಸ್ವಲ್ಪ ನಮ್ಮ ಕರ್ನಾಟಕದಲ್ಲಿ ಬೇರೆ ಮಾಡ್ತಾರೆ, ಇಲ್ಲಿ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಬೇರೆ ಮಾಡ್ತಾರೆ. ಇವತ್ತು ನಾನು ನಿಮಗೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಮಾಡ್ತಾರಲ್ಲ ಆ ರೀತಿ ಮಾಡಿ ತೋರಿಸ್ತಿದ್ದೀನಿ. ಇವಾಗೆಲ್ಲ ಸೇರಿಸಿ ಇದರಲ್ಲಿ ಹಾಕ್ಕೊತಿದ್ದೀನಿ. ಇಲ್ಲಿ ರೆಡಿಮೇಡ್ ಪಾಪಡ್ ತೊಗೊಂಡಿದ್ದೀನಿ ಒಂದು ಸ್ವಲ್ಪನೇ, ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ನಾರ್ಮಲಾಗಿ ಕುರುಡಿಗೆ ಹಪ್ಪಳ ಇತ್ತಂದರೆ ಅದು ಕೂಡ ಹಾಕೋಬೋದು ಇದರಲ್ಲಿ ಕರ್ಕೊಂಡು.
ಮನೆಯಲ್ಲಿ ಇತ್ತು, ಹೀಗಾಗಿ ನಾನು ಇಲ್ಲಿ ಒಂದು ಸ್ವಲ್ಪನೇ ಹಾಕ್ಕೊಂಡಿನಿ. ಇಲ್ಲಿ ಹಾಕ್ತಾರೆ ಇದು, ಹೀಗಾಗಿ ನಾನು ಕೂಡ ಹಾಕಿದ್ದೀನಿ. ಇವಾಗ ಇದರಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಮತ್ತು ರೆಡ್ ಖಾರದ ಪುಡಿ ಮತ್ತು ಒಂದು 2 ನಿಂಬೆಹಣ್ಣಿನ ರಸ ಹಾಕಿದ್ದ. ನನಗೆ ಗೊತ್ತೇ ಆಗಿಲ್ಲ ಕ್ಯಾಮ್ರಾ ಆಫ್ ಇದೆ ಅಂತೇಳಿ, ಹೀಗಾಗಿ ಇದು ರಿಕಾರ್ಡ್ ಆಗಿಲ್ಲ ಅಷ್ಟೇ. ಪಾಪಡ್ ಹಾಕಿದ ಮೇಲೆ ಸ್ವಲ್ಪ ಖಾರ, ಉಪ್ಪು, ಅರಿಶಿನ ಮತ್ತು ಒಂದು 2 ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ ಎಲ್ಲನೂ ಸೇರಿಸಿ. ನೋಡಿ, ಇದಕ್ಕೆ ಕಲರ್ ಬಂದಿದೆ, ಬಟ್ ನಿಮಗೆ ವಿಡಿಯೋದಲ್ಲಿ ಅಷ್ಟಿದು ಕಲರ್ ಬಂದಿಲ್ಲ ಅಂತ ಕಾಣ್ತಿರ್ಬೋದು, ಯಾಕಂತ ನನಗೆ ಗೊತ್ತಿಲ್ಲ. ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿ ನೀವು ಒಂದು ಸ್ವಲ್ಪ ಮಂಡಕ್ಕಿ ಚಿಡುವಾನ ಮಾಡಿ ನೋಡ್ಬೋದು. ಸುಮಾರು ಒಂದು ಅರ್ಧ kg ಮಂಡಕ್ಕಿ ತೊಗೊಂಡಿದ್ದ, ಅಥವಾ ಇದಕ್ಕೆ ನಮ್ಮ ಊರ ಕಡೆಗಾದರೆ ಇದು ಹಳ್ಳಿಯಲ್ಲಿ ಸುಮಾರು ಒಂದು 7-8 ಸೇರಿಂದು ಮಂಡಕ್ಕಿ ಚಿಡುವ ಆಗಿದೆ ಇವಾಗ. ಸೊ ನೋಡಿ, ನಿಮಗೆ ನಾನು ಸಮೀಪ ತೋರಿಸ್ತಿದ್ದೀನಿ ಯಾವ ರೀತಿಯಾಗಿ ಕಾಣ್ತಿದೆ ಅಂತೇಳಿ. ನೋಡಿ, ಎಷ್ಟು ಗರಿಗರಿಯಾಗಿ ಬಂದಿದೆ. 2 ತಿಂಗಳು ತನಕ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ನೀವು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ದಲ್ಲಿ ಕಟ್ಟಿಡಿ, ಗರಿಗರಿಯಾಗಿ ಇರುತ್ತೆ. ನೋಡಿ, ಮಂಡಕ್ಕಿ ಚುಡುವ ತಯಾರಾಗಿದೆ. ಮತ್ತು ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ಈ ವಿಧಾನದಲ್ಲಿ ನೀವು ಕೂಡ ಒಂದು ಸ್ವಲ್ಪ ಚಿಡುವಾನ ಮಾಡಿ ನೋಡಿ, ತುಂಬಾ ಸರಿಯಾಗಿ ಬಂದಿದೆ, ತುಂಬಾ ಗರಿಗರಿಯಾಗಿ ಬಂದಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ವಾವ್, ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಂದರೆ ನೀವು ಒಂದು ಸ್ವಲ್ಪ ಉಪ್ಪು ಖಾರ ಚೆಕ್ ಮಾಡಿ ನೋಡ್ಬೋದು. ನಿಮಗೆ ತಕ್ಕಂತೆ ಉಪ್ಪು ಖಾರನ ಹಾಕ್ಕೊಳ್ಳಿ ಇದರಲ್ಲಿ. Okay, thank you.